ಹಾಯ್, ಹೆಲೋ, ನಮಸ್ತೆ. Welcome to Shikshanave Shakti Spardha Creative Navodaya Coaching Centre registered Shivamogga. ನಾನು ನಿಮ್ಮ ಅಭಿಲಾಷ್. ಆತ್ಮೀಯ ವೀಕ್ಷಕರೇ, ಮೊರಾರ್ಜಿ ಶಾಲೆಗೆ ಸಂಬಂಧಪಟ್ಟಂಥ ಒಂದು ಎಕ್ಸ್ಕ್ಲೂಸಿವ್ ನ್ಯೂಸ್ನ ನಾನು ಈ ಒಂದು ವಿಡಿಯೋದಲ್ಲಿ ತೊಗೊಂಡು ಬಂದಿದ್ದೀನಿ. ಏನದು ಎಕ್ಸ್ಕ್ಲೂಸಿವ್ ನ್ಯೂಸ್ ಅಂತಂದರೆ, ಮೊರಾರ್ಜಿ ಶಾಲೆಯ ಫಸ್ಟ್ ರೌಂಡ್ ಲಿಸ್ಟ್ನ ಬಿಟ್ಟಿದ್ದಾರೆ. ಸೊ ನಿಮ್ಮ ಮಕ್ಕಳು ನಿಮ್ಮ ಜಿಲ್ಲೆಯ ಯಾವ ತಾಲೂಕಿಗೆ ಸೆಲೆಕ್ಟ್ ಆಗಿದ್ದಾರೆ, ಜೊತೆಗೆ ಅಡ್ಮಿಷನ್ ಆಗಲಿಕ್ಕೆ ಲಾಸ್ಟ್ ಡೇಟ್ ಏನಿದೆ, ಇದೆಲ್ಲ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ಕೊಡ್ತೀನಿ. ಸೊ ಹಾಗಾಗಿ ಈ ವಿಡಿಯೋನ ಸಂಪೂರ್ಣವಾಗಿ ನೀವು ನೋಡಬೇಕಾಗತ್ತೆ. ಸೊ ಈ ವಿಷಯ ಹೇಳೋಕ್ಕೂ ಮುಂಚೆ ಯಾರೆಲ್ಲ ಮಕ್ಕಳು ಮೂರನೇ ಕ್ಲಾಸಿಂದ ನಾಲ್ಕನೇ ಕ್ಲಾಸಿಗೆ ಬಂದಿದ್ದಾರೆ ಮತ್ತು ನಾಲ್ಕನೇ ಕ್ಲಾಸಿಂದ ಐದನೇ ಕ್ಲಾಸಿಗೆ ಬಂದಿದ್ದಾರೆ, ಇಂತಹ ವಿದ್ಯಾರ್ಥಿಗಳಿಗೆ ನಮ್ಮಲ್ಲಿ ನವೋದಯ ಆರನೇ ತರಗತಿಯ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ಕೋಚಿಂಗ್ ಲಭ್ಯವಿದ್ದು, ನಮ್ಮಲ್ಲಿ ಆನ್ಲೈನ್ ಕೋಚಿಂಗಿಗೆ ಅಡ್ಮಿಷನ್ ಆದಂತಹ ವಿದ್ಯಾರ್ಥಿಗಳಿಗೆಲ್ಲ ಈಸಿ ಹಾಗೂ ಶಾರ್ಟ್ಕಟ್ ಮೆಥಡಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಎಕ್ಸ್ಪರ್ಟ್ಸ್ಗಳಿಂದ ಪ್ರಿಪೇರ್ ಮಾಡಿರ್ತಕ್ಕಂತಹ ಸ್ಟಡಿ ಮೆಟೀರಿಯಲ್ನ ನಿಮ್ಮ ಮನೆ ಅಡ್ರೆಸ್ಸಿಗೆ ರಿಜಿಸ್ಟರ್ ಪೋಸ್ಟ್ ಮಾಡಲಾಗುತ್ತೆ. ಇದ್ರ ಜೊತೆಗೆ ಪ್ರತಿನಿತ್ಯ ಸಂಜೆ ರೆಕಾರ್ಡೆಡ್ ಯೂಟ್ಯೂಬ್ ತರಗತಿಗಳು ಹಾಗೂ ಆನ್ಲೈನ್ ಟೆಸ್ಟ್ ಸೀರೀಸ್ಗಳನ್ನು ಕೂಡ ನಿಮಗೆ ಕಳಿಸ್ಕೊಡ್ಲಾಗುತ್ತೆ. ಇದೆಲ್ಲದರ ಸದುಪಯೋಗ ಪಡಿಸ್ಕೊಂಡು ನೀವು ಮನೇಲಿ ಇದ್ಕೊಂಡೆ ತುಂಬ ಆರಾಮವಾಗಿ ಈಸಿಯಾಗಿ ನವೋದಯ ಎಂಟ್ರೆನ್ಸ್ ಎಕ್ಸಾಮಿಗೆ ಪ್ರಿಪೇರ್ ಆಗ್ಬೋದಾಗಿರುತ್ತೆ. ಸೊ ಹಾಗಾದರೆ ನಮ್ಮಲ್ಲಿ ಆನ್ಲೈನ್ ಕೋಚಿಂಗಿಗೆ ಅಡ್ಮಿಷನ್ ಆಗಬೇಕಂದ್ರೆ ನೀವೇನು ಮಾಡಬೇಕು? ನಮ್ಮ ಸಂಸ್ಥೆಯ ನಂಬರ್ಗಳಾಗಿರ್ತಕ್ಕಂಥ 9482324006, 7204636072, 805507307117 ಈ ನಂಬರ್ಗಳಿಗೆ ಕಾಲ್ ಮಾಡಿಕೊಂಡು ನೀವು ಆನ್ಲೈನ್ ಕೋಚಿಂಗಿಗೆ ಅಡ್ಮಿಷನ್ ಪಡಿಬೋದಾಗಿರುತ್ತೆ. ಇದ್ರ ಜೊತೆಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳ ಪ್ರತಿದಿನದ ಮಾಹಿತಿಗಳು ನಿಮಗೆ ಬೇಕಂದರೆ ನೀವೇನು ಮಾಡಬೇಕು? ಯೂಟ್ಯೂಬಿಗೆ ಹೋಗಿ ಯೂಟ್ಯೂಬಲ್ಲಿ Shikshanave Shakti Shivamogga ಅಂತ ಟೈಪ್ ಮಾಡಿದರೆ ನಮ್ಮ ಚಾನಲ್ ಸಿಗುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಟಚ್ ಮಾಡಿ ಆಲ್ ನೋಟಿಫಿಕೇಶನ್ ಕೊಟ್ಟರೆ ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳ ಪ್ರತಿದಿನದ ಅಪ್ಡೇಟ್ಸ್ ಹಾಗೂ ಮಾಹಿತಿಗಳನ್ನ ನೀವು ಪಡ್ಕೋಬೋದಾಗಿರುತ್ತೆ. ಸೊ ನಾನು ಈ ವಿಡಿಯೋದ ಮೊದಲ ಭಾಗದಲ್ಲಿ ಹೇಳಿರೋ ಹಾಗೆ ಫಸ್ಟ್ ರೌಂಡ್ ಸೆಲೆಕ್ಷನ್ ಲಿಸ್ಟ್, ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಮೊರಾರ್ಜಿ ಸ್ಕೂಲಿಗೆ ಸಂಬಂಧಪಟ್ಟಂತೆ ರಿಲೀಸ್ ಆಗಿದೆ. ಇದನ್ನು ಹೇಗೆ ತಿಳ್ಕೋಬೇಕು, ನೀವು ಹೇಗೆ ನೋಡಬೇಕು ಅಂತಂದರೆ ಜಸ್ಟ್ ಒಂದು ಲಿಂಕ್ಸ್ ತೋರಿಸ್ತೀನಿ ಇಲ್ಲಿ ನಾನು ನಿಮಗೆ. ಓಕೆ, ಸೊ ಗೂಗಲಿಗೆ ಹೋಗ್ತೀರಾ, ನಿಮ್ಮ ಮೊಬೈಲಲ್ಲಿ ಕೂಡ ನೀವು ಚೆಕ್ ಮಾಡ್ಕೋಬೋದಾಗಿರುತ್ತೆ. ಗೂಗಲಲ್ಲಿ KE ಅಂತ ಟೈಪ್ ಮಾಡಿದರೆ ಅಲ್ಲಿ ಫಸ್ಟ್ KEA home ಅಂತ ಬರುತ್ತೆ. ಸೊ ಇಲ್ಲಿ ಪ್ರವೇಶ ಅಂತ ಇರುತ್ತೆ, ಮೊಬೈಲಲ್ಲಿ ಕೂಡ ಅಲ್ಲೇ ಪ್ರವೇಶ ಅಂತಿರುತ್ತೆ. ಪ್ರವೇಶ ಅಂತ ಟಚ್ ಮಾಡಿದರೆ ಇಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಅಂತ ಬರುತ್ತೆ. ಇಲ್ಲಿ ಎರಡು ಲಿಂಕ್ ಬರುತ್ತೆ. ಫಸ್ಟು ಕ್ರೈಸ್ ಆರನೇ ತರಗತಿಯ ಮೊದಲ ಸುತ್ತಿನ ಪ್ರವೇಶ ಪಟ್ಟಿ, ಅದ್ರ ಕೆಳಗಡೆ ಆ ವೇಳಾಪಟ್ಟಿ ಮತ್ತು ಪ್ರಕಟಣೆ ಅಂತಿದೆ. ಸೊ ನಾನು ಫಸ್ಟು ಪ್ರಕಟಣೆನ ಓಪನ್ ಮಾಡ್ತೀನಿ. ಏನಿದು ಪ್ರಕಟಣೆ ಅಂತಂದರೆ, ಸೊ ಯಾರೆಲ್ಲ ಮಕ್ಕಳು ಈ ಮೊರಾರ್ಜಿ ಶಾಲೆಗೆ ಸೆಲೆಕ್ಟ್ ಆಗಿದ್ದಾರೆ, ಓಕೆ, ಈ ಸೆಲೆಕ್ಟ್ ಆದಂತಹ ಮಕ್ಕಳಿಗೆಲ್ಲ ದಿನಾಂಕ 29/4/2025 ಸಂಜೆ 5 ಗಂಟೆ ಒಳಗಡೆ ನಿಮಗೆ ಸಂಬಂಧಪಟ್ಟಂತಹ ಶಾಲೆಗೆ ಹೋಗಿ ನೀವು ಅಡ್ಮಿಷನ್ ಆಗಬೇಕಾಗಿರುತ್ತೆ. ಅಡ್ಮಿಷನ್ ಆಗಲಿಕ್ಕೆ ಇದು ಲಾಸ್ಟ್ ಡೇಟ್ 29/4/2025 ಸಂಜೆ 5 ಗಂಟೆ ಒಳಗಡೆ ನೀವು ಅಡ್ಮಿಷನ್ ಆಗಬೇಕು. ಸೊ ನಿಮಗೆ ಲಾಸ್ಟ್ ಡೇಟ್ ಗೊತ್ತಾಯಿತು, 29/4/2025 ಈ ಸಂಜೆ 5 ಗಂಟೆ ಒಳಗಡೆ ನೀವು ಹೋಗಿ ಅಡ್ಮಿಷನ್ ಆಗಬೇಕಾಗಿರುತ್ತೆ. ಹೇಗೆ ಹೋಗಬೇಕು ಅಡ್ಮಿಷನಿಗೆ? ಸೊ ಹಾಗೆ ಹೋದ್ರಾಗುತ್ತಾ? ಇಲ್ಲ, ನಿಮಗೆ ಸಂಬಂಧಪಟ್ಟಂಥ ಮೂಲ ದಾಖಲಾತಿಗಳನ್ನ ನೀವು ತಗೊಂಡು ನೀವು ಸಂಬಂಧಪಟ್ಟಂಥ ಶಾಲೆಗೆ ಹೋದರೆ ನೀವಲ್ಲಿ ಅಡ್ಮಿಷನ್ ಪಡ್ಕೋಬೋದಾಗಿರುತ್ತೆ. ಜೊತೆಗೆ ಯಾರೆಲ್ಲ ಮಕ್ಕಳು ಸೆಲೆಕ್ಟ್ ಆಗಿದ್ದಾರೆ, ಸೊ ಆಯಾ ಶಾಲೆಯಿಂದ ನಿಮಗೆ ಒಂದು ಫೋನ್ ಕಾಲ್ಸ್ ಬರುತ್ತೆ. ಸೊ ಫೋನ್ ಕಾಲಲ್ಲಿ ನೀವು ಕೇಳ್ಕೊಬೋದಾಗಿರುತ್ತೆ, ಏನೇನು ಡಾಕ್ಯುಮೆಂಟ್ಸ್ ತರಬೇಕು ಏನಂತೇಳಿ ಅವರೇ ನಿಮಗೆ ಮಾಹಿತಿ ಕೊಡ್ತಾರೆ. ಸೊ ಎಲ್ಲ ಮಾಹಿತಿ ತಗೊಂಡು ಸಂಬಂಧಪಟ್ಟಂಥ ದಾಖಲಾತಿಯೊಂದಿಗೆ ನಾನು ಹೇಳಿರ್ತಕ್ಕಂಥ ಡೇಟ್ ಒಳಗಡೆ ನೀವು ಹೋಗಿ ಅಡ್ಮಿಷನ್ನ ಮಾಡ್ಕೋಬೋದಾಗಿರುತ್ತೆ. ಸರ್, ಇದಕ್ಕೆ ನಾವು ಯಾವ ಸ್ಕೂಲಿಗೆ ಸೆಲೆಕ್ಟ್ ಆಗಿದ್ದೀವಿ, ಏನು ಲಿಸ್ಟ್ ಎಲ್ಲಿ ಸಿಗುತ್ತೆ ಅಂತಂದರೆ, ಸೊ ಎಗೈನ್ ಬ್ಯಾಕ್ ಬರ್ತೀರಾ, ಮೊದಲನೇ ಸುತ್ತಿನ ಪ್ರವೇಶ ಪಟ್ಟಿ ಅಂತಿದೆ. ಸೊ ಇಲ್ಲಿ ಎಲ್ಲ ಡಿಸ್ಟಿಕ್ಸ್ಗಳಿದೆ. ಇಲ್ಲಿ ಡಿಸ್ಟಿಕ್ಸ್ ನಾನು ಫಾರ್ ಎಕ್ಸಾಂಪಲ್ ಶಿವಮೊಗ್ಗನ ಟಚ್ ಮಾಡ್ತೀನಿ. ಶಿವಮೊಗ್ಗ ಟಚ್ ಮಾಡಿದರೆ ಲಿಸ್ಟ್ ಓಪನ್ ಆಗುತ್ತೆ. ಲಿಸ್ಟಲ್ಲಿ ನೀವು ಸೆಲೆಕ್ಟ್ ಆಗಿರ್ತಕ್ಕಂತಹ ಮಕ್ಕಳು ಮತ್ತು ಅಲಾಟ್ಮೆಂಟ್ ಆಗಿರ್ತಕ್ಕಂಥ ತಾಲೂಕು ಮತ್ತು ಶಾಲೆಯ ಹೆಸರು ಇಲ್ಲಿ ಮೆನ್ಷನ್ ಆಗಿರುತ್ತೆ. ಸೊ ನೀವು ಆ ಶಾಲೆ ನೋಡ್ಕೊಂಡ್ಬಿಟ್ಟು ನೀವು ಸಂಬಂಧಪಟ್ಟಂಥ ಶಾಲೆಗೆ ಹೋಗಿ ನೀವು ಅಡ್ಮಿಷನ್ ಆಗಬೇಕಾಗಿರುತ್ತೆ. ಸೊ ಯಾರ್ಯಾರೆಲ್ಲ ಮಕ್ಕಳು ಸೆಲೆಕ್ಟ್ ಆಗಿದ್ದಾರೆ, ನಿಮಗೆಲ್ರಿಗೂ ಕೂಡ Shikshanave Shakti ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಬೇರೆ ಮಾಹಿತಿಯೊಟ್ಟಿಗೆ ನಿಮ್ಮ ಎದುರುಗಡೆ ಬರ್ತೀನಿ. Until then, take care, bye.